ನಮಸ್ಕಾರ ಫ್ರೆಂಡ್ಸ್, ಹೊಸ ಕತೆಗೆ ತಮಗೆಲ್ಲ ಸ್ವಾಗತ. ಪ್ರತಿದಿನ ಸಂಜೆ ಏಳು ಗಂಟೆಯಾಗುತ್ತಿದ್ದಂತೆ ಅರುಣ್ ಅವರ ಹೃದಯದ ಬಡಿತ ಹೆಚ್ಚಾಗುತ್ತಿತ್ತು. ಬೆಂಗಳೂರಿನ ಸಣ್ಣ ಪೀಠೋಪಕರಣ ಅಂಗಡಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುವ ಅರುಣ್ ಅವರಿಗೆ ಆ ಸಮಯವು ಕೆಲಸ ಮುಗಿಸಿ ಮನೆಯ ಕಡೆಗೆ ಹೋಗುವ ಶಾಂತಿಯ ಸಮಯವಾಗಿರಲಿಲ್ಲ. ಬದಲಿಗೆ ಅದು ಭಯಾನಕ ಸಂಗ್ರಹ ಕರೆಗಳ ಸಮಯವಾಗಿತ್ತು. ಅಂದು ಮಂಗಳವಾರ, ಡಿಸೆಂಬರ್ ತಿಂಗಳ ಚಳಿ ಹೆಚ್ಚಾಗಿತ್ತು. ಗಡಿಯಾರದಲ್ಲಿ ಸಮಯ ಸಂಜೆ ಏಳು ಗಂಟೆಯಾಗಿತ್ತು. ಅರುಣ್ ತನ್ನ ಸ್ಕೂಟರ್ನ ಕೀಲಿಯನ್ನು ತಿರುಗಿಸುತ್ತಿದ್ದಾಗ ಆ ಪರಿಚಿತ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂತು. ಪರದೆಯ ಮೇಲೆ ಕೇವಲ ಸಂಖ್ಯೆಗಳು, ಆದರೆ ಅರುಣ್ಗೆ ಆ ಕರೆ ಮಾಡಿರುವ ವ್ಯಕ್ತಿಯ ಭಯಾನಕ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಹಲೋ, ಯಾರು ಎಂದು ಅರುಣ್ನ ಧ್ವನಿಯಲ್ಲಿ ಆಯಾಸ ಮತ್ತು ಭಯ ಸ್ಪಷ್ಟವಾಗಿತ್ತು. ಕರೆ ಮಾಡಿದ ವ್ಯಕ್ತಿ ಸಾಲ ವಸೂಲಾತಿ ಸಂಸ್ಥೆಯ ಪ್ರತಿನಿಧಿ ರವಿಕಾಂತ್ ತನ್ನ ಒರಟು ಮತ್ತು ಕಠಿಣ ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದ. ಅರುಣ್, ನಾನು ರವಿಕಾಂತ್ ಮಾತಾಡುತ್ತಿರುವುದು. ಈಗ ನಿಮ್ಮ ಲೋನ್ ಸ್ಟೇಟಸ್ ನೋಡಿದೆ. ಕಳೆದ ಎರಡು ದಿನಗಳಿಂದ ಮೂವತ್ತು ಸಾವಿರ ಹಣ ಬಾಕಿ ಉಳಿದಿದೆ. ಅದು ಇಂದೇ ಕ್ಲಿಯರ್ ಆಗಬೇಕು, ಇಲ್ಲ ಅಂದರೆ ನಾಳೆ ನೋಡಿ ಏನು ಮಾಡುತ್ತೇನೆ ಎಂದು ಎಂದು ಹೇಳುವ ರವಿಕಾಂತ್ನ ಧ್ವನಿ ಒಂದು ಬುಲೆಟ್ನಂತೆ ಮೊಬೈಲ್ ಸ್ಪೀಕರ್ನಲ್ಲಿ ಗುಡುಗಿತು. ಅರುಣ್ ತಕ್ಷಣವೇ ಸ್ಕೂಟರ್ ನಿಲ್ಲಿಸಿ ಪಕ್ಕಕ್ಕೆ ಸರಿಸಿದ. ಅವನ ಹಣೆಯಲ್ಲಿ ಬೆವರು ಸುರಿಯುತ್ತಿತ್ತು. ರವಿಕಾಂತ್ ಸರ್, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಈ ತಿಂಗಳ ನನ್ನ ಸಂಬಳ ಇನ್ನೂ ಬಂದಿಲ್ಲ. ನನಗೆ ಇನ್ನೂ ಮೂರು ದಿನಗಳ ಕಾಲಾವಕಾಶ ಕೊಡಿ. ನಾನು ಶುಕ್ರವಾರ ಬೆಳಿಗ್ಗೆ ಒಂದು ನೂರು ಪರ್ಸೆಂಟ್ ಪಾವತಿ ಮಾಡುತ್ತೇನೆ. ನಾನು ಓಡಿ ಹೋಗುತ್ತಿಲ್ಲ, ಈಗಾಗಲೇ ಒಂದು ಭಾಗವನ್ನು ಕಟ್ಟಿದ್ದೇನೆ ಅಲ್ವಾ ಎಂದು ರವಿಕಾಂತ್ ನಗುವಿನ ಧ್ವನಿಯಲ್ಲೇ ಹೇಳಿದ, ಆದರೆ ಬೆದರಿಕೆಯ ಸ್ವರದಲ್ಲಿ ಉತ್ತರಿಸಿದ. ಮೂರು ದಿನಗಳ? ಇನ್ನು ನಿಮಗೆ ಕೇವಲ ಒಂದು ಗಂಟೆ ಮಾತ್ರ ಸಮಯ. ಒಂದು ಗಂಟೆಯೊಳಗೆ ನಿಮ್ಮ ಖಾತೆಯಲ್ಲಿ ಹಣ ಇಲ್ಲದಿದ್ದರೆ ನಾನು ಆಟವನ್ನು ಪ್ರಾರಂಭಿಸುತ್ತೇನೆ. ಏನು ಆಟ? ದಯವಿಟ್ಟು ಹೀಗೆ ಮಾಡಬೇಡಿ. ನನ್ನ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ. ಆಟ ಎಂದರೆ ಇಂದಿನಿಂದ ನಿಮ್ಮ ಗೌರವ ಮರೆಯಾಗಿ ಹೋಗುತ್ತದೆ. ನೋಡಿ, ಈಗಲೇ ಹೇಳುತ್ತಿದ್ದೇನೆ, ಒಂದು ಗಂಟೆಯೊಳಗೆ ಹಣ ಪಾವತಿ ಮಾಡದಿದ್ದರೆ ನಿಮ್ಮ ಫೋನ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿರುವ ಎಲ್ಲರಿಗೂ ನಿಮ್ಮ ಲೋನ್ ಬಗ್ಗೆ ಮೆಸೇಜ್ ಮಾಡುತ್ತೇನೆ. ನಿಮ್ಮ ಹೆಂಡತಿ, ಮಕ್ಕಳು, ಬಾಸ್, ಸ್ನೇಹಿತರು ಎಲ್ಲರಿಗೂ. ಅರುಣ್ನ ಕೈಗಳು ನಡುಗಲಾರಂಭಿಸಿದವು. ಆದರೆ ರವಿಕಾಂತ್ ಅಲ್ಲಿಗೆ ನಿಲ್ಲಲಿಲ್ಲ. ಇದು ಕೇವಲ ಪ್ರಾರಂಭ. ನಾನು ನಿಮ್ಮ ಫೋಟೋಗಳನ್ನು ಮಾರ್ಫ್ ಮಾಡುತ್ತೇನೆ. ಈ ಸಾಲದ ಬಾಕಿಯೊಂದಿಗೆ ನಿಮ್ಮ ಮಾರ್ಫ್ ಮಾಡಿದ ಫೋಟೋಗಳನ್ನು ಎಲ್ಲಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಸಮಾಜದಲ್ಲಿ ನಿಮ್ಮ ಮಾನ ಉಳಿಯುವುದಿಲ್ಲ, ಯೋಚಿಸಿ ಅರುಣ್. ಈ ಬೆದರಿಕೆ ಕೇವಲ ಹಣದ ಬಗ್ಗೆ ಇರಲಿಲ್ಲ, ಅದು ಅರುಣ್ನ ಸಂಪೂರ್ಣ ಜೀವನ ಗೌರವ ಮತ್ತು ಕುಟುಂಬದ ಭದ್ರತೆಯ ಮೇಲೆ ಮಾಡಿದ ದಾಳಿಯಾಗಿತ್ತು. ಅರುಣ್ ಆ ರಾತ್ರಿ ಮನೆಗೆ ತಲುಪಿದಾಗ ಸಮಯ ಸಂಜೆ ಎಂಟು ಮೂವತ್ತು ಆಗಿತ್ತು.
ಅವರು ಕೊಟ್ಟ ಒಂದು ಗಂಟೆಯ ಗಡುವು ಮುಗಿದಿತ್ತು. ಹಣ ಪಾವತಿಸಲಾಗಲಿಲ್ಲ. ಅವನ ಪತ್ನಿ ಪ್ರಿಯಾ ಬಾಗಿಲಲ್ಲಿ ನಿಂತಿದ್ದಳು. ಇತ್ತೀಚೆಗೆ ಅರುಣ್ ಯಾವಾಗಲೂ ಆತಂಕದಲ್ಲಿರುತ್ತಾನೆ ಎಂದು ಅವಳಿಗೆ ಅನಿಸಿತ್ತು. ಏನಾಯ್ತು ಅರುಣ್? ಇಷ್ಟು ಬೇಗ ಸುಸ್ತಾಗಿದ್ದೀಯಾ? ಇತ್ತೀಚೆಗೆ ಯಾವಾಗಲೂ ಟೆನ್ಷನ್ನಲ್ಲಿ ಇರ್ತೀಯಲ್ಲ ಎಂದು ಪ್ರಿಯಾಳ ಧ್ವನಿಯಲ್ಲಿ ಕಾಳಜಿ ಮತ್ತು ಸ್ವಲ್ಪ ಸಂಶಯ ಇತ್ತು. ಅರುಣ್ ಉತ್ತರ ನೀಡುವ ಮೊದಲೇ ಅವನ ಫೋನ್ಗೆ ಒಂದು ಮೆಸೇಜ್ ಬಂತು. ಸಮಯ ಮುಗಿದಿದೆ, ಆಟ ಪ್ರಾರಂಭವಾಗಿದೆ. ನಿಮ್ಮನ್ನು ರಕ್ಷಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ರವಿಕಾಂತ್ ಕಳಿಸಿದ ಮೆಸೇಜ್ ಆಗಿತ್ತು. ಅರುಣ್ ತಕ್ಷಣ ಫೋನ್ ಆಫ್ ಮಾಡಿ ಪ್ರಿಯಾಳ ಕೈ ಹಿಡಿದು ಒಳಗೆ ಕರೆದೊಯ್ದ. ಪ್ರಿಯಾ, ನಾನು ಒಂದು ಸಣ್ಣ ಲೋನ್ ತೆಗೆದುಕೊಂಡಿದ್ದೆ. ಅದು ಈಗ ಕೈ ಮೀರಿ ಹೋಗಿದೆ. ಅವರು ನನಗೆ ತೊಂದರೆ ನೀಡುತ್ತಿದ್ದಾರೆ. ನನ್ನ ಬಾಕಿಯನ್ನು ತೀರಿಸಲು ಕೇವಲ ಒಂದು ಗಂಟೆ ಗಡುವು ಕೊಟ್ಟಿದ್ದರು, ಆದರೆ ನಾನು ಕಟ್ಟಲಾಗಲಿಲ್ಲ. ಅವರು ಈಗ ನನ್ನ ಕಾಂಟ್ಯಾಕ್ಟ್ಗಳಿಗೆಲ್ಲ ಮೆಸೇಜ್ ಮಾಡುವುದಾಗಿ, ಫೋಟೋ ಮಾರ್ಫ್ ಮಾಡಿ ಪೋಸ್ಟ್ ಮಾಡುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಪ್ರಿಯಾಳ ಕಣ್ಣುಗಳು ಆಶ್ಚರ್ಯ ಮತ್ತು ನೋವಿನಿಂದ ತುಂಬಿದ್ದವು. ಫೋಟೋ ಮಾರ್ಫ್ ಮಾಡಿ ಪೋಸ್ಟ್ ಮಾಡುವುದಾ? ಅರುಣ್, ಇದು ಎಷ್ಟು ಅಪಾಯಕಾರಿ ವಿಷಯ. ನೀವು ಈ ಹಿಂದೆ ಅಷ್ಟು ಟೆನ್ಷನ್ನಲ್ಲಿದ್ದಿದ್ದು ಇದಕ್ಕಾಗಿಯೇನಾ? ಈ ವಿಷಯ ನಮ್ಮ ಸಂಬಂಧದ ಮೇಲೆ, ಕುಟುಂಬದ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರಬಹುದು ಎಂದು ಯೋಚಿಸಿದ್ದೀಯಾ? ಈ ಮಾತು ಅರುಣ್ನ ಹೃದಯಕ್ಕೆ ಇರಿದಂತಾಯಿತು. ಸಾಲ ವಸೂಲಾತಿದಾರರ ಬೆದರಿಕೆಗಿಂತ ಪ್ರಿಯಾಳಿಗೆ ನೋವು ನೀಡಿದ್ದು ಅವನಿಗೆ ಹೆಚ್ಚು ಹಿಂಸೆಯಾಗಿತ್ತು. ಮುಂದಿನ ದಿನ ನಿಜವಾಗಿಯೂ ಭಯಾನಕವಾಗಿತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಅರುಣ್ನ ಬಾಸ್ ಅವನನ್ನು ಕಚೇರಿಯ ಕ್ಯಾಬಿನ್ಗೆ ಕರೆದರು. ಅರುಣ್, ಇದು ಏನು? ನಿಮ್ಮ ಸಹೋದ್ಯೋಗಿಗಳಿಗೆ ಮತ್ತು ನನಗೆ ನಿಮ್ಮ ಲೋನ್ ಬಾಕಿಯ ಬಗ್ಗೆ ಮೆಸೇಜ್ ಬಂದಿದೆ. ಅರುಣ್ ಒಂದು ಫ್ರಾಡ್, ಇವನು ಸಾಲಗಾರ, ಇವನಿಂದ ದೂರವಿರಿ ಎಂದು ಬರೆದಿದೆ. ಇದು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ, ನಿಮಗೆ ಗೊತ್ತಲ್ಲ. ಸಂಜೆ ಅರುಣ್ಗೆ ಅವನ ದೂರದ ಸಂಬಂಧಿಯಿಂದ ಕರೆ ಬಂತು. ಅರುಣ್, ವಾಟ್ಸಾಪ್ ಗ್ರೂಪ್ನಲ್ಲಿ ಯಾರೋ ನಿನ್ನ ಫೋಟೋ ಹಾಕಿ ಇವನು ಸಾಲ ಕಟ್ಟಿಲ್ಲ, ಇವನ ಮುಖ ನೋಡಿ, ಇವನು ಸಮಾಜಕ್ಕೆ ಕಳಂಕ ಎಂದು ಬರೆದಿದ್ದಾರೆ. ಈ ರೀತಿ ಎಲ್ಲಾ ಫೋಟೋಗಳನ್ನು ಮಾರ್ಫ್ ಮಾಡಿ ಪೋಸ್ಟ್ ಮಾಡಿದ್ದಾರೆ. ನಿಜಕ್ಕೂ ನೀನು ಈ ರೀತಿ ಮಾಡಿದ್ದೀಯಾ? ಅರುಣ್ ಆಳವಾದ ಹತಾಶೆಗೆ ಜಾರಿದ. ಅವನ ಆತಂಕ ಮತ್ತು ಒತ್ತಡವನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ರವಿಕಾಂತ್ ಮತ್ತು ಅವನ ಕಂಪನಿಯು ಅರುಣ್ನ ಜೀವನದ ಪ್ರತಿ ಸ್ತರವನ್ನು ನಾಶಮಾಡುತ್ತಿದ್ದರು. ಆ ದಿನದ ಆಘಾತ ಮತ್ತು ಅವಮಾನದಿಂದ ಅರುಣ್ ಸಂಪೂರ್ಣವಾಗಿ ಮುರಿದು ಹೋಗಿದ್ದನು. ರಾತ್ರಿ ಹನ್ನೊಂದು ಗಂಟೆಯಾಗಿತ್ತು. ಪ್ರಿಯಾ ಅವನ ಕೋಣೆಯೊಳಗೆ ಬಂದು ನೋಡಿದಾಗ ಅರುಣ್ ಹಾಸಿಗೆಯ ಮೂಲೆಯಲ್ಲಿ ತಲೆ ಮಡಚಿ ಕುಳಿತಿದ್ದನು. ಇಡೀ ಕೋಣೆ ಕತ್ತಲಾಗಿತ್ತು. ಹೊರಗಿನ ರಸ್ತೆಯ ಮಂದ ದೀಪದ ಬೆಳಕು ಮಾತ್ರ ಕಿಟಕಿಯಿಂದ ಇಣುಕುತ್ತಿತ್ತು. ಪ್ರಿಯಾ ನಿಧಾನವಾಗಿ ಅವನ ಬಳಿ ಬಂದಳು. ಮೌನವಾಗಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು. ಅವಳು ಏನನ್ನೂ ಹೇಳಲಿಲ್ಲ. ಆ ದಿನ ಅರುಣ್ ಎಷ್ಟು ನೋವನ್ನು ಅನುಭವಿಸಿದ್ದಾನೆಂದು ಅವಳ ಕಣ್ಣುಗಳಿಗೆ ಅರ್ಥವಾಗಿತ್ತು.
ಅವಳು ತನ್ನ ಕೈಯನ್ನು ನಿಧಾನವಾಗಿ ಅವನ ಬೆನ್ನಿನ ಮೇಲೆ ಇರಿಸಿ ಪ್ರೀತಿಯಿಂದ ಸವರಿಕೊಂಡಳು. ಅರುಣ್ ತಕ್ಷಣ ಅವಳ ಭುಜಕ್ಕೆ ಒರಗಿಕೊಂಡನು. ಅವನ ಕಣ್ಣುಗಳಿಂದ ನೀರು ಇಳಿದು ಪ್ರಿಯಾಳ ಬಟ್ಟೆಯನ್ನು ನೆನೆಸಿತು. ಪ್ರಿಯಾ, ನನ್ನಿಂದ ನಿನಗೆ ನೋವಾಯಿತು. ನಾನು ನಿನ್ನನ್ನು, ನಮ್ಮ ಸಂಬಂಧವನ್ನು ನಾಶ ಮಾಡಿದೆ. ನನ್ನ ಗೌರವ ಹೊರಟು ಹೋಗಿದೆ. ನಾನು ಇನ್ಯಾರನ್ನೂ ಎದುರಿಸಲು ಸಾಧ್ಯವಿಲ್ಲ, ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎಂದು ಅರುಣ್ ಮಾತುಗಳು ಬಿಕ್ಕಳಿಕೆಯಲ್ಲಿ ಮುಳುಗಿದವು. ಪ್ರಿಯಾ ನಿಧಾನವಾಗಿ ಅವನ ಮುಖವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ಅವನ ಕಣ್ಣುಗಳನ್ನು ನೋಡಿದಳು. ಅರುಣ್, ನನ್ನ ಕಣ್ಣುಗಳನ್ನು ನೋಡು. ಈ ಕಷ್ಟದಲ್ಲಿ ನೀನು ಒಬ್ಬಂಟಿಯಲ್ಲ. ಅವರು ನಿನ್ನ ಹಣ ಕದ್ದಿರಬಹುದು, ನಿನ್ನ ನೆಮ್ಮದಿ ಹಾಳು ಮಾಡಿರಬಹುದು. ಆದರೆ ಅವರು ನಮ್ಮ ವಿಶ್ವಾಸ ಮತ್ತು ಪ್ರೀತಿಯನ್ನು ಕದಿಯಲು ಸಾಧ್ಯವಿಲ್ಲ. ನೀನು ನನ್ನ ಗಂಡ, ನನ್ನ ಬಲ. ಈ ಲೋನ್ ಕೇವಲ ಒಂದು ಕಾಗದದ ತುಂಡು. ಆದರೆ ನೀನು ನನಗೆ ಜೀವನ. ಈ ಸತ್ಯವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಆಕೆ ಅವನ ಹಣೆ, ಕಣ್ಣುಗಳ ಮೇಲೆ ಮೃದುವಾಗಿ ಮುತ್ತಿಟ್ಟಳು. ನಂತರ ಅವನ ಕೈಗಳನ್ನು ಹಿಡಿದು ಬೆಚ್ಚಗೆ ಒತ್ತಿದಳು. ಅವರು ಹೇಳಿದ ಎಲ್ಲ ಸುಳ್ಳುಗಳು ಮತ್ತು ಮಾರ್ಫ್ ಮಾಡಿದ ಫೋಟೋಗಳು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಸತ್ಯ, ನಮ್ಮ ಪ್ರೀತಿ ಸತ್ಯ. ಈ ರಾತ್ರಿಯ ಕತ್ತಲೆ ಬೇಗ ದೂರಾಗುತ್ತೆ. ನಾಳೆ ಬೆಳಿಗ್ಗೆ ನಾವು ಇಬ್ಬರೂ ಒಟ್ಟಾಗಿ ಕಾನೂನು ಹೋರಾಟ ಮಾಡುತ್ತೇವೆ. ನಮ್ಮ ಪ್ರೀತಿಯನ್ನು ನಾಶ ಮಾಡಲು ಅವರಿಗೆ ಅವಕಾಶ ಕೊಡುವುದಿಲ್ಲ. ನಾಳೆ ನಮಗೆ ಹೊಸ ದಿನ, ನಾವು ಒಟ್ಟಾಗಿ ಎದುರಿಸೋಣ. ಅರುಣ್ ಅವಳನ್ನು ಬಿಗಿಯಾಗಿ ಆಲಿಂಗಿಸಿಕೊಂಡನು. ಇದು ಕೇವಲ ಪ್ರೀತಿಯ ಆಲಿಂಗನವಾಗಿರಲಿಲ್ಲ, ಇದು ಬದುಕುಳಿಯುವ ಭರವಸೆ, ನಂಬಿಕೆಯ ಪ್ರತಿಜ್ಞೆ ಮತ್ತು ಹೋರಾಟಕ್ಕೆ ಸಿದ್ಧತೆಯ ಆಲಿಂಗನವಾಗಿತ್ತು. ಪ್ರಿಯಾಳ ಶಾಂತವಾದ ಉಸಿರು ಮತ್ತು ಸ್ಪರ್ಶ ಅವನ ಹೃದಯದ ಬಡಿತವನ್ನು ಸ್ಥಿರಗೊಳಿಸಿತು. ಆ ರಾತ್ರಿ ಬೆದರಿಕೆ ಕರೆಗಳ ಭಯದ ನಡುವೆಯೂ ಆ ಇಬ್ಬರೂ ಪ್ರಪಂಚದ ಎಲ್ಲಾ ಬಿರುಗಾಳಿಯಿಂದ ಸುರಕ್ಷಿತವಾಗಿರುವಂತೆ ಭಾವಿಸಿದರು. ಮರುದಿನ ಅರುಣ್ ಮತ್ತೆ ರವಿಕಾಂತ್ಗೆ ಕರೆ ಮಾಡಿದ. ರವಿಕಾಂತ್ ಸರ್, ನೋಡಿ, ನೀವು ನನ್ನ ಕಾಂಟ್ಯಾಕ್ಟ್ಗಳಿಗೆಲ್ಲ ಮೆಸೇಜ್ ಮಾಡಿದ್ದೀರಿ. ನೀವು ನನ್ನ ಫೋಟೋ ಮಾರ್ಫ್ ಮಾಡಿ ಹಂಚಿದ್ದೀರಿ. ನಾನು ನಿಮಗೆ ಶುಕ್ರವಾರ ಹಣ ಪಾವತಿ ಮಾಡುತ್ತೇನೆ ಎಂದು ಹೇಳಿದ್ದೆ. ಈಗ ನೀವು ಮಾಡಿದ ಕೆಲಸದಿಂದ ನನ್ನ ಕೆಲಸ ಹೋಗುವ ಸ್ಥಿತಿಗೆ ಬಂದಿದೆ. ನನ್ನ ಹೆಂಡತಿ ತುಂಬಾ ದುಃಖಿತಳಾಗಿದ್ದಾಳೆ. ದಯವಿಟ್ಟು ನಿಲ್ಲಿಸಿ. ನಾನು ನಾಳೆ ಹೇಗಾದರೂ ಹಣ ಹೊಂದಿಸಲು ಪ್ರಯತ್ನಿಸುತ್ತೇನೆ. ರವಿಕಾಂತ್ ನಿರ್ದಯ ಧ್ವನಿಯಲ್ಲಿ ಉತ್ತರಿಸಿದ. ನಿಮ್ಮ ಕಷ್ಟ ನಮಗೆ ಬೇಕಿಲ್ಲ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ಹಣ ಬೇಕು. ಇಲ್ಲವಾದರೆ ಈ ಆಟವನ್ನು ನಾನು ನಿಮ್ಮ ಮನೆಯ ಬಾಗಿಲಿಗೆ ತೆಗೆದುಕೊಂಡು ಬರುತ್ತೇನೆ. ನಿಮ್ಮ ಕುಟುಂಬದ ಮುಂದೆ ನಿಮಗೆ ಅವಮಾನ ಮಾಡುತ್ತೇನೆ. ಅರುಣ್ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ತನ್ನ ಸಾಲವನ್ನು ಪಾವತಿಸಲು ಸಹಾಯ ಮಾಡುವ ಬದಲು ಈ ಕಿರುಕುಳ ಅವನನ್ನು ಇನ್ನಷ್ಟು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿಸಿತು.
ಸಾಲದ ಹೊರೆಗಿಂತಲೂ ಈ ಮಾನಸಿಕ ಹಿಂಸೆ ಅವನನ್ನು ಸಂಪೂರ್ಣವಾಗಿ ಮುರಿದು ಹಾಕಿತ್ತು. ಈ ಕತೆ ಕೇವಲ ಅರುಣ್ನ ಕಥೆಯಲ್ಲ, ಇಂತಹ ಕಷ್ಟವನ್ನು ಎದುರಿಸುತ್ತಿರುವ ಸಾವಿರಾರು ಜನರ ಕತೆ ಇದು. ಸಣ್ಣ ಆರ್ಥಿಕ ಅಗತ್ಯಗಳಿಗಾಗಿ ಸಾಲ ತೆಗೆದುಕೊಂಡವರು ಅದರ ವಸೂಲಾತಿ ಪ್ರಕ್ರಿಯೆಯಲ್ಲಿ ತಮ್ಮ ಗೌರವ, ಮಾನಸಿಕ ನೆಮ್ಮದಿ ಮತ್ತು ಕುಟುಂಬ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ.